মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 42. ಹಿಂದಿನ ಅಧ್ಯಾಯದಲ್ಲಿ ಪಾತಾಳಕ್ಕೆ ಹೋದರೂ ಬಿಡೆ ಅನ್ನುವಂಥ ಅಧ್ಯಾಯದಲ್ಲಿ ಗಮನಿಸ್ತಾ ಇದ್ವಿ. ಅಖಂಡಾನಂದರು ಮಾಡಿದಂತಹ ಪ್ರಯತ್ನ ಅಂತೂ ಇಂತೂ ಮಾಡಿ ಸ್ವಾಮೀಜಿಯನ್ನು ಕಂಡು ಹಿಡಿದಂಥದ್ದು, ಹಾಗೆ ಸ್ವಾಮೀಜಿಗೆ ಅಖಂಡಾನಂದರನ್ನು ನೋಡಿದಾಗ ಆದಂತಹ ಖುಷಿ ಎಲ್ಲದನ್ನು ಗಮನಿಸ್ತಾ ಇದ್ವಿ. ಕೆಲವು ದಿನಗಳಾದಮೇಲೆ ಸ್ವಾಮೀಜಿ ಯಾಕೋ ಚಡಪಡಿಸೋ ಹಾಗೆ ಅಖಂಡಾನಂದರಿಗೆ ಭಾಸ ಆಯಿತು. ತಮ್ಮ ಗುರುಬಾಯಿ ಅಷ್ಟೆಲ್ಲ ಕಷ್ಟಪಟ್ಟು ತಮ್ಮನ್ನು ಹುಡುಕಿದ್ದಾರೆ ಅಂದಮೇಲೆ ಇನ್ನೂ ಅಖಂಡಾನಂದರು ತಮ್ಮನ್ನು ಒಂಟಿಯಾಗಿರೋದಕ್ಕೆ ಬಿಡೋದಿಲ್ಲ ಅಂತ ಶಂಕೆ ಉದ್ಭವಿಸ್ಬಿಟ್ಟಿದೆ. ಹೀಗೆ ಒಂದು ದಿನ ಮಾತನಾಡ್ತಾ ಕುಳಿತಿದ್ದಾಗ ಹಾಗೆ ಹೇಳ್ತಾರೆ ಸ್ವಾಮೀಜಿ, ಅಖಂಡಾನಂದ ನೋಡು ಗಂಗಾಧರ, ನಾನು ಸಾಧಿಸಬೇಕಾಗಿರುವಂತಹ ಒಂದು ಮಹತ್ ಕಾರ್ಯ ಇದೆ. ನೀವು ಯಾರಾದರೂ ನನ್ನ ಜೊತೆಯಲ್ಲಿದ್ದರೆ ಅದನ್ನು ನಾನು ಸಾಧಿಸೋದಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ಈ ಮಾತು ತಮ್ಮನ್ನು ಉದ್ದೇಶಿಸಿ ಹೇಳಿದ್ದಲ್ವೇನೋ ಅಂತಲೇ ಇದ್ದುಬಿಟ್ರು ಅಖಂಡಾನಂದರು ಅನ್ನೋದನ್ನು ಗಮನಿಸ್ತಿದ್ವಿ. ಈಗ ಅದರ ಮುಂದುವರೆದ ಭಾಗ. ಈ ಎಲ್ಲ ಮಾತುಗಳನ್ನು ಗಮನಿಸಿದಂತಹ ಅಖಂಡಾನಂದರು ತಮಗೆ ಹೇಳಿದ್ದಲ್ಲ ಅಂತ ಅವರಾಗವರೇ ಅಂದ್ಕೊಂಡ್ರು. ಅಖಂಡಾನಂದರು ಹೀಗೆ ಸ್ವಾಮೀಜಿಯ ಬೆನ್ನಟ್ಟಿ ಬಂದದ್ದಕ್ಕೆ ಕಾರಣ ಆದರೂ ಏನು ಊಹಿಸಿರ್ಬೋದು? ಮೊದಲನೇದಾಗಿ ಸ್ವಾಮೀಜಿಯ ಬಗ್ಗೆ ಅವ್ರಿಗಿದ್ದಂತಹ ಅಪರಿಮಿತ ಪ್ರೇಮ, ವಿಶ್ವಾಸ, ಹಾಗೆ ತಮ್ಮ ನಾಯಕ ಅನ್ನುವಂತಹ ಗೌರವ ಆಧಾರಗಳು ಅವರ ಸ್ವಾಮೀಜಿಯತ್ತ ಸೆಳೀತಾ ಇತ್ತು. ಎರಡನೇದಾಗಿ ಬಾರಾನಗೋರನ್ನ ಬಿಟ್ಟು ಹೊರಟಾಗ ಅವರ ಮೇಲೆ ಶ್ರೀಮಾತೆಯವರು ಹೊರಿಸಿದ್ದಂತಹ ಜವಾಬ್ದಾರಿಯನ್ನು ನಾವಿಲ್ಲಿ ನೆನಪು ಮಾಡಿಕೊಳ್ಬೇಕು. ಶ್ರೀಮಾತೆಯವರು ಹೇಳ್ತಾರಲ್ಲ, ಗಂಗಾಧರ, ನನ್ನ ಸರ್ವಸ್ವವನ್ನು ಕೂಡ ನಿನ್ನ ಕೈಗೆ ಕೊಟ್ಬಿಟ್ಟಿದ್ದೇನೆ. ನನ್ನ ಸರ್ವಸ್ವ ಅಂದರೆ ಶ್ರೀಮಾತೆಯವರು ಹೇಳಿದ್ದು ವಿವೇಕಾನಂದರನ್ನ ಉದ್ದೇಶಿಸಿ. ನನ್ನ ಸರ್ವಸ್ವವನ್ನು ಕೂಡ ನಿನಗೆ ಕೊಟ್ಬಿಟ್ಟಿದ್ದೇನಪ್ಪ, ಅದನ್ನು ಭಾಳ ಎಚ್ಚರಿಕೆಯಿಂದ ನೋಡ್ಕೋ ಅಂತ ಶ್ರೀಮಾತೆಯವರು ಕೊಟ್ಟಿರುವಂಥ ಜವಾಬ್ದಾರಿ ಅದು ಇರಬಹುದು. ಅದಕ್ಕೆ ಸರಿಯಾಗಿ ಸ್ವಾಮೀಜಿಗೆ ಇದ್ದಂತಹ ತೀವ್ರವಾದ ಕಾಯಿಲೆಗೆ ಗುರಿಯಾಗಿ ಸಂಪೂರ್ಣವಾಗಿ ಇಳಿದು ಹೋಗಿದ್ರಲ್ಲ, ಸ್ವಲ್ಪ ಸುಧಾರಿಸ್ಕೊಳ್ತಿದ್ದ ಹಾಗೆ ಎಲ್ಲ ಗುರುಬಾಯಿಗಳು ಕೂಡ ಅವರನ್ನೂ ಬಿಟ್ಟು ತಾವೊಬ್ಬರೇ ಅಜ್ಞಾತವಾಗಿ ಹೊರಟುಬಿಟ್ರಲ್ಲ.
ಅದೂ ಕೂಡ ಇರಬಹುದು. ಈ ಅಜ್ಞಾತವಾಸ ಇನ್ನು ಎಷ್ಟು ದಿವಸ, ಇನ್ನು ಎಷ್ಟು ವರ್ಷ ಯಾರಿಗೆ ಗೊತ್ತು? ಅಲ್ದಲೇ ತಮ್ಮ ಗುರಿಯನ್ನು ಸಾಧಿಸುವವರೆಗೂ ಕೂಡ ತಾವು ಮಠಕ್ಕೆ ಹಿಂದಿರುಗೋದಿಲ್ಲ ಅಂತ ಬೇರೆ ಸ್ವಾಮೀಜಿ ಕಟ್ಟುನಿಟ್ಟಾಗಿ ಹೇಳಿಬಿಟ್ಟಿದ್ದಾರೆ. ಹೀಗಾದರೆ ತಮ್ಮ ಸಂಘದ ಗತಿ ಏನು ಅನ್ನೋದು ಚಿಂತೆ ಅಖಂಡಾನಂದರ ಮನಸ್ಸಿನಲ್ಲಿ ಇತ್ತು ಅಂತ ನಾವು ಭಾವಿಸ್ಬೋದು. ಅಖಂಡಾನಂದರು ತಮ್ಮ ಸೂಚನೆಯನ್ನು ಗಮನಕ್ಕೆ ತೆಗೆದುಕೊಳ್ಳದಲೇ ಅಂತ ಸ್ವಾಮೀಜಿಗೆ ಚಿಂತೆಗೆ ಒಳಗಾದರು. ನಂತರ ಒಂದು ಉಪಾಯವನ್ನು ಮಾಡ್ತಾ ಅಖಂಡಾನಂದರನ್ನ ಕರೆದು ಹೇಳ್ತಾರೆ, ನೋಡು ಗಂಗಾಧರ, ನಾನೀಗ ಮೊದಲಿನ ನರೇಂದ್ರ ಅಲ್ಲ, ಪೂರ್ತಿ ಕೆಟ್ಟು ಹೋಗ್ಬಿಟ್ಟಿದ್ದೀನಪ್ಪ. ಸುಮ್ಮನೆ ನನ್ನನ್ನು ಯಾಕೆ ನೀನು ಹಿಂಬಾಲಿಸ್ಕೊಂಡು ಬರ್ತಿದ್ದೀ ಅಂತ. ಅಷ್ಟು ಸುಲಭವಾಗಿ ಮೋಸ ಹೋಗ್ತಾರೆ ಏನೋ ಅಖಂಡಾನಂದರು. ಅವ್ರು ಹೇಳಿದ ತಕ್ಷಣ ನಸು ನಗ್ತಾ ಹೇಳ್ತಾರೆ, ನೀನು ಒಂದು ವೇಳೆ ಶೀಲಭ್ರಷ್ಟನಾಗಿದ್ದೀ ಅಂತ ಇಟ್ಕೊಂಡ್ರು ಕೂಡ ಅದರಿಂದ ನನಗೇನಾಗಬೇಕು? ನಾನಂತೂ ನಿನ್ನನ್ನು ತುಂಬ ಪ್ರೀತಿಸ್ತೇನೆ. ನಿನ್ನ ಶೀಲ ಒಳ್ಳೆದ್ದೇ ಆಗಿರಲಿ ಕೆಟ್ಟದ್ದೇ ಆಗಿರಲಿ, ಅದರಿಂದ ನನ್ನ ಪ್ರೀತಿ ಏನೋ ಹೆಚ್ಚು ಕಡಿಮೆ ಆಗತ್ತೇನೋ. ಆದರೆ ನಿನ್ನ ದಾರಿಗೆ ಅಡ್ಡವಾಗಿ ಬರಬೇಕು ಅನ್ನೋದು ನನಗೇನು ಇಷ್ಟ ಇಲ್ಲಪ್ಪ. ನಿನ್ನನ್ನು ನೋಡಬೇಕು ಅನ್ನುವಂತಹ ತೀವ್ರ ಹಂಬಲ ನನಗಿತ್ತು. ಈಗ ನಿನ್ನ ನೋಡಿದ ಮೇಲೆ ನನ್ನ ಮನಸ್ಸಿಗೆ ಸ್ವಲ್ಪ ತೃಪ್ತಿಯಾಗಿದೆ. ಇನ್ನು ಮುಂದೆ ನೀನು ಏಕಾಂಗಿಯಾಗಿ ಹೋಗ್ಬೋದು ಅಂತ ಹೇಳ್ತಾರೆ. ಅಖಂಡಾನಂದರು ಹೀಗೆ ಬಿಚ್ಚು ಮನಸ್ಸಿನ ಮಾತುಗಳನ್ನು ಕೇಳಿ ಸಂತೋಷ ಆಯಿತು ಸ್ವಾಮೀಜಿಗೆ. ಮಾರನೇ ದಿನನೇ ಅವರು ಮಾಂಡವಿಯಿಂದ ಹೊರಟು ಕಚ್ನ ರಾಜಧಾನಿಯಾದಂತಹ ಭೂಜ್ ಅನ್ನುವಂಥ ಜಾಗಕ್ಕೆ ಬಂದು ತೆರಳಿದ್ರು. ಅದರ ಮುಂದಿನ ಮರುದಿನ ಅಖಂಡಾನಂದರು ಅವರನ್ನು ಕೂಡಿಕೊಂಡರು. ಆದರೆ ಅಖಂಡಾನಂದರು ತಮ್ಮನ್ನು ಬೆನ್ನಟ್ಟಿ ಬರ್ತಾ ಇಲ್ಲ ಅನ್ನುವಂಥ ವಿಚಾರ ಖಚಿತವಾಯಿತು. ಆದ್ದರಿಂದ ಸ್ವಾಮೀಜಿ ಇನ್ನೂ ಚಿಂತಿಸಲಿಲ್ಲ. ಇಲ್ಲಿ ಅವರಿಬ್ಬರು ಕೂಡ ಮಹಾರಾಜನ ಅತಿಥಿಗಳಾಗಿ 2 ದಿನ ಇದ್ದರು. ಇನ್ನೂ ಕೆಲವು ದಿನ ಅಥವಾ ಇನ್ನೂ ಕೆಲವು ದಿನ ಇರೋ ಹಾಗೆ ಮಹಾರಾಜ ವಿನಂತಿಸ್ಕೊಂಡಿದ್ದ. ಆದರೆ ಇನ್ನು ತಾವು ಅಲ್ಲಿ ಉಳಿದುಕೊಂಡ್ರೆ ಜನರ ಹಾಗೆ ಅಧಿಕಾರಿಗಳ ದ್ವೇಷಕ್ಕೆ ಗುರಿಯಾಗ್ಬೋದು ಅನ್ನೋ ಶಂಕೆಯಿಂದ ರಾಜನಿಂದ ಬೀಳ್ಕೊಂಡು ಮತ್ತೆ ಮಾಂಡವಿಗೆ ಬಂದು ತಲುಪಿದ್ರು. ಕೆಲ ವರ್ಷಗಳ ಹಿಂದೆ ಇಲ್ಲಿನ ಅಧಿಕಾರಿಗಳು ಸನ್ಯಾಸಿಯವರನ್ನ ವಿಷವಿಕ್ಕಿ ಕೊಂದಿದ್ದಂಥ ವಿಚಾರ ತಿಳಿದು ಬಂತು. ಅಖಂಡಾನಂದರು ಒಂದು ವಾರದ ನಂತರ ಮಾಂಡವಿಗೆ ಬಂದರು. ಇಲ್ಲಿ ಅವರು ಜೊತೆಯಾಗಿ ಭಾರತದ ಸ್ಥಿತಿಗತಿಗಳ ಬಗ್ಗೆ ಆಳವಾಗಿ ಸಮಾಲೋಚನೆ ಮಾಡ್ತಾ ಸುಮಾರು 15 ದಿನಗಳನ್ನು ಕಳೆದರು. ನಂತರ ಅವರು ಪರಸ್ಪರರಿಂದ ಬೇರೆಯಾಗಿ ಒಂದು ವಾರ ಆದ ಮೇಲೆ ಪೋರ್ಬಂದರ್ನಲ್ಲಿ ಕೂಡಿಕೊಂಡ್ರು. ಇಲ್ಲಿ ಅವರು ದಿವಾನ ಶಂಕರ ಪಾಂಡುರಂಗನ ಮನೆಯಲ್ಲಿ ಉಳ್ಕೊಂಡಿದ್ದಾರೆ. ಸ್ವಾಮೀಜಿ ತಮ್ಮ ಅತಿಥೇಯನೊಂದಿಗೆ ಸಂಸ್ಕೃತದಲ್ಲಿ ಸಂಭಾಷಣೆ ನಡೆಸೋದ್ರ ಮೂಲಕ ಸಂಸ್ಕೃತದ ಮೇಲಿನ ತಮ್ಮ ಪ್ರಭುತ್ವವನ್ನು ಮತ್ತಷ್ಟು ಮಗದಷ್ಟು ಹೆಚ್ಚಿಸ್ಕೊಳ್ತಿದ್ರು. ಕೆಲವು ದಿನಗಳಾದ ಮೇಲೆ ಸ್ವಾಮೀಜಿ ಮತ್ತೀಗ ಜುನಾಗಢ್ ಅನ್ನುವಂಥ ಜಾಗಕ್ಕೆ ಹೊರಟಿದ್ದಾರೆ. ಇಲ್ಲಿಂದ ಮುಂದೆ ತಾವು ಮುಂಬೈ ಪ್ರಾಂತ್ಯದ ಕಡೆಗೆ ತೆರಳೋದಾಗಿ ಹೇಳಿದ್ರು. ಅಖಂಡಾನಂದರು ಸ್ವಾಮೀಜಿಯರನ್ನ ಈಗ ಅವರಷ್ಟಕ್ಕೆ ಬಿಟ್ಟು ತಾವು ಖಾತೆವಾಡದಲ್ಲಿ ಮತ್ತಷ್ಟು ದಿನ ಉಳ್ಕೊಂಡ್ರು. ಸ್ವಾಮೀಜಿ ಅಮೆರಿಕದಿಂದ ಹಿಂದಿರುಗುವ ಮುನ್ನ ಅಖಂಡಾನಂದರು ಅವರನ್ನು ಸಂಧಿಸಿದ್ದು ಇದೇ ಕಡೆಯ ಸಲ ಅಂತ ಹೇಳ್ಬೋದು. ಇಲ್ಲಿಗೆ ಪಾತಾಳಕ್ಕೆ ಹೋದರು ಬಿಡೆ ಅನ್ನುವಂತಹ ಅಧ್ಯಾಯ ಸಂಪೂರ್ಣಗೊಳ್ಳುತ್ತೆ. ಮುಂದಿನ ಧ್ವನಿಯ ತುಣುಕಿನಲ್ಲಿ ಮುಂದಿನ ಅಧ್ಯಾಯವಾದಂತಹ ಮಾರ್ಗ ಪ್ರವರ್ತನ ಮಾರ್ಗದರ್ಶನ, ಹೇಗೆ Swami Vivekananda ರು ಎಲ್ಲರನ್ನ ಮಾರ್ಗದರ್ಶನ ಮಾಡ್ತಾ ಹೋಗ್ತಾ ಇದ್ದಾರೆ ಅನ್ನುವಂತಹ ಅಧ್ಯಾಯವನ್ನು ಗಮನಿಸೋದ್ರಲ್ಲಿದ್ದೀವಿ. ಜಯರಾಮಕೃಷ್ಣ.